National Campaign Committee for Central Legislation for Construction Labour N C C L ಅದ ಮೂಲಕ ಎರಡು ಸಾವಿರ ಆರನೇ ಇಸ್ವಿನಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಒಂದು public interest litigation P I L file ಮಾಡಿದ್ದೀವಿ. ಏನು ಫೈಲ್ ಮಾಡಿದ್ವಿ ಅಂದರೆ, ಕಾನೂನು ಬಂದು ಹತ್ತು ವರ್ಷ ಆಗ್ತದೆ. ಈ ದೇಶದ ಕಟ್ತಾ ಇರುವ, ದೇಶದ ಬೆಳವಣಿಗೆಗಾಗಿ ದುಡಿತಾ ಇರುವ ಕಟ್ಟಡ ಕಾರ್ಮಿಕರ ಕಾನೂನು ಯಾವ ಸರ್ಕಾರನೂ ಜಾರಿಗೆ ತಗೊಂಡು ಬಂದಿಲ್ಲ, ಸ್ಟೇಟ್ ರೂಲ್ಸ್ನ ಫ್ರೇಮ್ ಮಾಡಿಲ್ಲ. ಅವರು ಹೇಳ್ತಾರ, ನಮ್ಮ ಕಾನೂನು ಇಂಟ್ರೊಡ್ಯೂಸ್ ಮಾಡಿದರು. ಆಮೇಲೆ ಇಡೀ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಕೊಳಗೇರಿ ನಿವಾಸಿಗಳ ಅಭಿವೃದ್ಧಿಗೋಸ್ಕರ ಫಸ್ಟ್ ಟೈಮು ನಾನ್ನೂರ ಐವತ್ತು ಕೋಟಿ ರೂಪಾಯಿ ಪ್ಲಾನಿಂಗ್ ಕಮಿಷನ್, ಆವಾಗ ಪ್ಲಾನಿಂಗ್ ಕಮಿಷನ್ ಇತ್ತು, ಇವಾಗ ಇಲ್ಲ. ಆ ಪ್ಲಾನಿಂಗ್ ಕಮಿಷನ್ದು ಡೈರೆಕ್ಟ್ ಸೆಂಟ್ರಲ್ ಬಜೆಟು ಕೊಳಗೇರಿ ನಿವಾಸಿಗಳ ಅಭಿವೃದ್ಧಿಗೋಸ್ಕರ ಅಲಾಟ್ ಮಾಡಿದರು. ಆಮೇಲೆ ಸ್ಟೇಟ್ ಲೆವೆಲ್ನಲ್ಲಿ ಬಜೆಟ್ನು ಮಹಿಳೆಯರ ಮ- ಬಡ ಮಹಿಳೆಯರ ಅಭಿವೃದ್ಧಿಗೋಸ್ಕರ ಬಜೆಟ್ನು ಮಾಡಿದರು. ಈ ಥರ ಹಲವಾರು ಹೋರಾಟಗಳು ಮಾಡಿ ಸಾವಿರದ ಒಂಬೈನೂರ ತೊಂಬತ್ತಾರು ಇಸ್ವಿನಲ್ಲಿ ಕಾನೂನು.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಕಟ್ಟಡ ಕಾರ್ಮಿಕರ ಹಣವನ್ನು ದೋಚಲು ಹೊರಟಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಡ ಬಡವರ ಮೇಲೆ ಕಣ್ಣು ಹಾಕಿರುವಂತ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಾರ್ಮಿಕ ವಿರೋಧಿ ನೀತಿಗೆ ಹೇಳಿ ಸ- ಧಿಕ್ಕಾರ. ಕಾರ್ಮಿಕರಿಗೆ ಹೊಂಚು ಹಾಕುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಪಿಒಸಿಡಬ್ಲ್ಯೂ ಉಳಿಸಿ, ಉಳಿಸಿ. ಪಿಒಸಿಡಬ್ಲ್ಯೂ ಕಾನೂನು ಉಳಿಸಿ. ಪಿಒಸಿಡಬ್ಲ್ಯೂ ಕಾನೂನನ್ನು ಉಳಿಸಿ. ಇನ್ಕಿಲಾಬ್! ಇನ್ಕಿಲಾಬ್! ಬೇಕೇ ಬೇಕು. ಕಾರ್ಮಿಕರೇ ಒಂದಾಗಿ, ಕಾರ್ಮಿಕರೇ ಒಂದಾಗಿ.
ಸರ್, ನಿಮ್ಮ ಹೆಸರು ಹೇಳಿ ಸರ್.
ನಮ್ಮ ಹೆಸರು ಸೆಂದಿಲ್ ಕುಮಾರ್ ಅಂತ. ನಾನು ಜಿಲ್ಲಾ ಸಮಿತಿಯ ಉಪಾಧ್ಯಕ್ಷರಾಗ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇವಾಗ ನಾವು ಕೇಳೋದು ಒಂದೇ ಒಂದು, ಇವಾಗ ನಮ್ಮ ತಟ್ಟೆಯಲ್ಲಿರೋ ಅನ್ನನ ಬಿಡಿಸಿ ನೀವು ಇನ್ನೊಬ್ರಿಗೆ ಕೊಡೋದು ಯಾಕೆ? ಈಗ ನಮ್ಮ ಕಾರ್ಮಿಕರ ಹಣ ಇಷ್ಟು ಬಿದ್ದಿದೆ ಅಂದ್ಬಿಟ್ಟು ನಮ್ಮ ಲೇಬರ್ ಬೋರ್ಡಲ್ಲಿ ಎಲ್ಲರಿಗೂ ಕಣ್ಬಿದ್ದಿದೆ ಇದ್ರ ಮೇಲೆ. ನಮ್ಮ ಕಾರ್ಮಿಕರ ಹಣ ಇದು. ಯಾರ ಕಡೆಯಿಂದನೋ, ಯಾರ ಬಡ್ಜೆಟ್ಟಿಂದನೋ, ಕೇಂದ್ರ ಸರ್ಕಾರನೋ ಇಲ್ಲ ರಾಜ್ಯ ಸರ್ಕಾರನೋ ಒಂದು ರೂಪಾಯಿ ಹಣ ಕೊಟ್ಟಿಲ್ಲ. ನಾವು ಕಾರ್ಮಿಕರು ಹೋಗಿ ಕೆಲಸ ಮಾಡೋ ಜಾಗದಲ್ಲಿ ಅವ್ರು ಕಟ್ಟೋ ಚೆಸ್ಸಿಂದ ಮುಖಾಂತರ ನಮ್ಗೆ ಹಣ ಸೇರಿದೆ. ಈಗ ಹಣ ಸೇರಿದ ಮೇಲೆ ಎಲ್ಲಾರನ್ನು ಇದ್ರ ಮೇಲೆ ಕಣ್ಬಿದ್ರೆ ಹೆಂಗೆ ಅದು? ಇವಾಗ ನಮ್ಮ ನಮ್ಗೆ ಊಟ ಸಿಕ್ಕೋದು ಇದು ಸುಮಾರು ಒಂದು ಮೂವತ್ತು ನಲ್ವತ್ತು ವರ್ಷ ಹೋರಾಟ ಮಾಡಿ ಆಮೇಲೆ ನಮ್ಗೆ ಊಟ ಸಿಕ್ಕಿದೆ. ಇವಾಗ ಆ ಊಟನ ಕಿತ್ಕೊಂಡು ಹೋಗಿ ನೀವು ಎಲ್ಲಾರ್ಗೂ ಕೊಡ್ತೀವಿ ಅಂದ್ರೆ ಅದು ನ್ಯಾಯ ಅಲ್ಲ. ಅದಕ್ಕೆ ನಾವು ಕೇಳ್ತಾ ಇರೋದು ಏನಂದ್ರೆ, ನಮ್ಗೂ ಬೋರ್ಡ್ ಬೇಕೇ ಬೇಕು. ನಮ್ಗೂ ಇರೋ ನಮ್ಮ ಹಣನ ನಮ್ಮ ಕಾರ್ಮಿಕರಿಗೆ ಮಾತ್ರ ಬೇಕು. ನೀವು ಬೇರೆ ಕಾರ್ಮಿಕರಿಗಾದ್ರೆ ನೀವು ಸರ್ಕಾರ ಕೇಂದ್ರದಿಂದ ಬಡ್ಜೆಟ್ ಕೊಡಿ. ಬಡ್ಜೆಟ್ ಕೊಟ್ಬಿಟ್ಟು ಅದರಿಂದ ನೀವು ಎಲ್ಲ ಇದ್ರ ಕಾರ್ಮಿಕರಿಗೂ ನೀವು ಇದು ಕೊಡ್ಬೋದು ಸವಲತ್ತುಗಳು ಅಂತ ಕೇಳ್ಕೊತಾ ಇದ್ದೀನಿ.
ಸರ್, ಇನ್ನೊಂದು, ಇಂಥ ಬೆಂಗಳೂರು ಫ್ರೀಡಮ್ ಪಾರ್ಕಲ್ಲಿ ಇಷ್ಟು ದೊಡ್ಡ ಬೃಹತ್ ಪ್ರತಿಭಟನೆ ಹೋರಾಟ ಮಾಡ್ತಾ ಇದ್ದೀರಾ.
ಹೌದು
ನಿಮ್ಮ ಕಟ್ಟಡ ಕಾರ್ಮಿಕರು ಲಕ್ಷಾಂತರ ಜನ ಇದ್ದಾರೆ.
ಹೌದು
ಬಟ್ ಆದರೂ ನೀವು ಹೋರಾಟದಲ್ಲಿ ಸ್ವಲ್ಪ ಆ, ಎಲ್ಲೋ ಸ್ವಲ್ಪ ಕಡಿಮೆ ಕಾಣಿಸ್ತಾ ಇದೆ ಅನ್ಸುತ್ತಲ್ವ ಸರ್ ತಮಗೂ?
ಸರ್, ಇವಾಗ ನಾವು ಬಂದ್ಬಿಟ್ಟು ನಮ್ದು ಇವತ್ತು ರಾಷ್ಟ್ರ ಮಟ್ಟದ ಮಾನವ ದಿನಾಚರಣೆಯಿಂದ ಬರೀ ಒಂದೊಂದು ಬ್ರಾಂಚಿಂದ ಬರೀ ಕಾರ್ಯಕರ್ತರು ಮಾತ್ರ ಕರೆದಿದ್ವಿ. ನಾವು ಕಾರ್ಮಿಕರನ್ನ ಕರೆದಿಲ್ಲ. ಇದು ಬಂದು ಬರೀ ಒಂದು ಸ್ಯಾಂಪಲ್ ಅಂತಾರಲ್ಲ, ಆ ಥರ ಇದು. ನಾವು ಇಪ್ಪತ್ತಾರನೇ ತಾರೀಕು ಮಾಡೋ ಇದರಲ್ಲಿ ನಮ್ದು ಬಲ ಏನಂತ ನಾವು ತೋರಿಸ್ತಾ ಇದ್ವಿ.